ದಯಮಾಡಿ ಎಲ್ಲರೂ ಒಗ್ಗಟ್ಟಿಂದ ದಯಮಾಡಿ ಸಹಕರಿಸಿ, ದಯಮಾಡಿ ಹಿಂದೆಗಡೆ ಬನ್ನಿ. ಯಾರು ಮುಂದೆ ಹೋಗ್ಬೇಡಿ, ಹಿಂದೆಗಡೆ ಬನ್ನಿ.
ರಕ್ತದ ಕಣ ಕಣ ಕುದಿಯುತ್ತಿದೆ, ರಕ್ತದ ಕಣ ಕಣ ಕುದಿಯುತ್ತಿದೆ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ವಂದೇ ಮಾತರಂ, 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 ವಂದೇ ಮಾತರಂ. ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ
ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಎಳಿಬೇಡ, ಎಳಿಬೇಡ ನನ್ನ.
ಬೇರೆ ದಯಮಾಡಿ ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ.
ಹಂಗೋಗ, ಇಲ್ಲಿ ಬಾರೋ, ಇಲ್ಲಿ ಇಲ್ಲಿ ಬಾರೋ, ನಿಮ್ ನಿಮ್ ಸ್ಟ್ರೈಟ್ ಬನ್ನಿ. ಹಿಂದೆ ಹಿಂದಕ್ಕೆ ಅವ್ರವ್ರ ಜಾಗ ಹಿಂಗ್ ಬಾರೋ ಹಿಂಗೆ. ಸರ್, ಇಲ್ಲೇ ಇರಿ, ಎಲ್ಲಿದ್ರು ಅಲ್ಲೇ ಇರಿ.
ನಾವೆಲ್ಲ ಹಿಂದೂ.
ಹಿಂದಕ್ಕೆ ಬನ್ನಿ, ಬನ್ನಿ ನೀವು. ಕ್ಯಾಮ್ರಾ ಎತ್ತಿ, ನಿಮ್ ಕ್ಯಾಮ್ರಾ ಬರುತ್ತೆ.
ಟೈಟ್ ಆಗಿ ಇಟ್ಕೊಳ್ಳಿ.
ಅಣ್ಣ ಹಂಗೋಗಣ, ಹಂಗೋಗಣ.
ಒಂದಿಬ್ರು ಮೂರು ಜನ ಹೋಗಿ.
ಇಲ್ಲ ಇರಿ, ಇಲ್ಲ ಇರಿ, ಇಲ್ಲ ವಿನೋದ ಹಿಂದೆ ಬರೋ ವಿನೋದ್.
ಹೋರಾಟ ಐದು ನಿಮಿಷ ಬರೋಣ, ಸೈಡ್ ಬರೋಣ, ಸೈಡ್ ಬರೋಣ. ನನಗೆ ಅಂದ್ರೆ ನನಗೆ
ನಮಗೆ ಕಾನೂನು ಸುವ್ಯವಸ್ಥೆ ಮುಖ್ಯ. ನಮಗೆ ಮಾಹಿತಿ ಪ್ರಕಾರ.